ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿ ಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದಲ್ಗ ಸೊಪ್ಪಿನ ಪಜ್ಜಿ. ಒಂದಲ್ಗ ಸೊಪ್ಪು ಅಂದರೆ ಈ ಕಡೆ ಬೆಂಗಳೂರು ಕಡೆ ಬ್ರಾಹ್ಮಣ್ ಸೊಪ್ಪು ಅಂತ ಕರೀತಾರೆ. ನೋಡಿ, ಈ ಥರ ಇರುತ್ತೆ. ಇಲ್ಲಿ ಪಾಟಲ್ಲೆಲ್ಲ ಹಾಕಿ ಬೆಳೆಸಿರ್ತಾರೆ. ಇದು ಬೆಳಗ್ಗೆ ಬೆಳಗ್ಗೆ ಹಾಲು ಒಟ್ಟಿಗೆ ಎದ್ದು ತಿಂದರೆ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಒಂದಲ್ಗ ಸೊಪ್ಪಿನ ಪಜ್ಜಿ ಮಾಡೋದಕ್ಕೆ ತೆಂಗಿನಕಾಯಿ ಸ್ವಲ್ಪ ಅಕ್ಕಿ ಹುರಿದು ಇಟ್ಕೊಂಡಿದ್ದೀನಿ, ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಈರುಳ್ಳಿ ತೊಗೊಂಡಿದ್ದೀನಿ. ಸೊಪ್ಪನ್ನ ಬಾಂಡಿಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಡ್ರೈ ಫ್ರೈ ಆದರೆ ಸಾಕು. ಎಣ್ಣೆ ಗಿಣ್ಣೆ ಏನು ಹಾಕಬೇಡಿ, ಸುಮ್ಮನೆ ಹಂಗೆ ಬಾಡಿಸ್ಕೊಳ್ಳೋಣ ಒಂಚೂರು. ಇದು ತುಂಬಾ ಒಳ್ಳೆಯದು ಹೆಲ್ತಿಗೆ, ಮಕ್ಕಳಿಗಾದ್ರೂ ಆಗಲಿ ದೊಡ್ಡವ್ರಿಗಾಗಲಿ. ಅವಾಗವಾಗ ಇದನ್ನು ಹಂಗೆ ಬರೀ ಸೊಪ್ಪು ತಿಂತಾನೆ ಬಂದ್ರೂ ತುಂಬಾ ಒಳ್ಳೆಯದು ಇದು. ನಮ್ಮೂರ ಕಡೆ ಎಲ್ಲ ಗದ್ದೆಲಿ ಬೆಳೆದಿರುತ್ತೆ, ಅದು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದಕ್ಕಿಂತ. ನಾನು ಪಾಟಲ್ಲಿತ್ತು, ಹಂಗಾಗಿ ಸಾಂಬಾರು ಏನು ಮಾಡೋದಪ್ಪ ಅಂದ್ಕೊಂಡಾಗ ಸೊಪ್ಪು ನೋಡಿದೆ, ಇದನ್ನು ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಕಿತ್ಕೊಂಡೆ. ಇವಾಗ ಹುರಿದಿರೋದನ್ನು ಜಾರ್ಗೆ ಹಾಕೊಳ್ಳೋಣ. ಅಕ್ಕಿ ಹುರಿದು ಇಟ್ಕೊಂಡಿದ್ನಲ್ಲ ಅದು ಹಾಕ್ಕೊಳ್ತಾಯಿದ್ದೀನಿ, ಖಾರದ ಪುಡಿ ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸೊಪ್ಪು ಸ್ವಲ್ಪ ಇತ್ತು, ಹಂಗಾಗಿ ಸಾಂಬಾರು ಸೊಪ್ಪು ಮಾಡಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಒಂದು ಟೊಮೆಟೊ, ಹುಣಸೆಹಣ್ಣು ಹಾಕೋಬೇಕು. ಹುಣಸೆಹಣ್ಣು ಇರಲಿಲ್ಲ, ಹಂಗಾಗಿ ಬರೀ ಟೊಮೆಟೊನ ಹಾಕ್ಕೊಳ್ತಾಯಿದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಮೀನು ಸಾಂಬಾರು ಥರ ಟೇಸ್ಟ್ ಬರ್ತಾ ಇರುತ್ತೆ ಅದು. ಆಮೇಲೆ ಅದೇ ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಈರುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಬೇಳೆಗಳು ತುಂಬಾ ರೇಟು. ಆವಾಗವಾಗ ಬೇಳೆ ಸಾರು ಮಾಡೋದ್ಕಿಂತ ಇವ ಇಂಥದ್ದೊಂದೊಂದು ಪಜ್ಜಿಗಳನ್ನ ಮಾಡಿಕೊಂಡು ಚಳಿ ಟೈಮಲ್ಲಿ ತಿಂತಾಯಿದ್ರೆ ಎಷ್ಟು ಮಜಾ ಇರುತ್ತಲ್ವ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಕಡೆ ಎಲ್ಲ ತುಂಬ ಮಾಡ್ತಾಯಿರ್ತಾರೆ. ಈ ಬೆಂಗಳೂರಲ್ಲಿ ಯಾವುದು ಮಾಡಲ್ಲ, ಇಲ್ಲಿ ಏನು ಸಿಗಲ್ಲ ಅಂತ. ನೋಡಿ, ಇದು ರುಬ್ಬಿರೋದನ್ನು ಅದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ನೀವು ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೋಬೇಕು. ತಿರುಗ್ತಾನೇ ಇರಿ, ಅದು ಅಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ತಳ ಹಿಡಿಯೋದು ಇರುತ್ತೆ. ಆಮೇಲೆ ತಿರ್ಗಾದ್ಮೇಲೆ ಸ್ವಲ್ಪ ಕುದಿ ಬಂದಮೇಲೆ ನೀರು ಹಾಕ್ಕೊಳ್ಳಿ, ಎಷ್ಟು ಬೇಕು ನೋಡಿಕೊಂಡು. ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಇದು ಸ್ವಲ್ಪ ಗಟ್ಟಿನೇ ಇದ್ರೇ ಚೆನ್ನಾಗಿರುತ್ತೆ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಎಷ್ಟು ಚೆನ್ನಾಗಿದೆ, ಸೊಪ್ಪು ಸಾಂಬಾರು ಥರನೇ ಕಾಣಿಸ್ತಾ ಇದೆ. ಕುದಿ ಬಂತು ನೋಡಿ, ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ತಟ್ಟೆಗೆ ಅನ್ನ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ತುಂಬ ಚೆನ್ನಾಗಿ ತುಂಬ ಮಜಾ ಬರುತ್ತೆ. ಇದಕ್ಕೆ ಕಡಲೆಕಾಳು, ಹುರುಳಿಕಾಳು ಏನಾದರೂ ಹುರ್ಕೊಂಡು ಚೆನ್ನಾಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Bye, thank you.